ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಆಧುನಿಕ ಕಾಲದಲ್ಲಿ ಹಲವಾರು ರೀತಿಯ ಕೆಮಿಕಲ್ ಅನ್ನ ಹಾಕಿ ಬೆಳೆದಿರುವಂತಹ ಆಹಾರ ಪದಾರ್ಥಗಳನ್ನ ನಾವು ತಿಂತಾ ಇದ್ದೀವಿ. ಆದ್ರೆ ನೈಸರ್ಗಿಕವಾಗಿ ಗೊಬ್ಬರವನ್ನ ಹಾಕಿ ಇತ್ತೀಚೆಗೆ ಯಾವುದೇ ರೀತಿಯ ಅಂದ್ರೆ ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರವನ್ನ ಹಾಕಿ ಯಾವುದೇ ರೀತಿಯ ಬೆಳೆಗಳನ್ನ ಬೆಳೀತಾ ಇಲ್ಲ. ಅದ್ರ ಜೊತೆಗೆ ಹಿಂದಿನ ಕಾಲದಲ್ಲಿ ಈ ಗಂಜಲ, ಸಗಣಿ ಮತ್ತೆ ಬೇರೆ ಬೇರೆ ಸಸ್ಯಗಳು ಅಂದ್ರೆ ಹೊಲದಲ್ಲಿ, ತೋಟದಲ್ಲಿ, ಕಾಡಲ್ಲಿ ಇರುವಂತಹ ಹಲವಾರು ರೀತಿಯ ಸೊಪ್ಪುಗಳನ್ನ ದನಿನಡಿಗೆ ಹಾಕಿ ಹಸುಗಳು ಕೆಳಗಡೆ ಹಾಕಿದ್ದಂತಹ ಹಲವಾರು ರೀತಿಯ ಸೊಪ್ಪುಗಳನ್ನ ತಿಪ್ಪೆಗೆ ಹಾಕ್ತಾ ಇದ್ರು. ಅದು ಕೊಳಿತಾ ಇತ್ತು. ಸಗಣಿ ಜೊತೆಗೆ ಗಂಜಲ ಇದೆಲ್ಲ ಹೊಲಕ್ಕೆ ಹಾಕ್ತಾ ಇದ್ರು. ಆದ್ರೆ ಇದೆಲ್ಲ ಬಿಟ್ಬಿಟ್ಟು ಈಗಿನ ಕಾಲದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿ ಹಲವಾರು ರೀತಿಯ ರೋಗಗಳನ್ನ ಬರುವಂತ ಆಹಾರ ಪದ್ಧತಿಯನ್ನ ನಾವು ಅನುಸರಿಸ್ಕೊಂಡಿದೀವಿ. ಸ್ನೇಹಿತರೆ, ವೈಜ್ಞಾನಿಕವಾಗಿ ಜೀವಾಮೃತವನ್ನ ಮಾಡ್ಬೇಕಾದ್ರೆ ಯಾವ ಯಾವ ವಸ್ತುಗಳು ಎಷ್ಟೆಷ್ಟು ಬೇಕು ಅಂತ ಅನ್ನೋದು ಮುಖ್ಯ. ಅದಕ್ಕೆ 200 ಲೀಟರ್ can ಇದು. ಇದ್ರಲ್ಲಿ ಈ 200 ಲೀಟರ್ ಡ್ರಮ್ ಅಲ್ಲಿ ನಾವೇನ್ ಮಾಡಿದೀವಿ, ಇದಕ್ಕೆ 10 ಲೀಟರ್ ಗಂಜಲ ಹಾಕ್ತಿವಿ, ಜೊತೆಗೆ ಇದಕ್ಕೆ 10 kg ಸಗಣಿ ಕೂಡ ಹಾಕ್ತಿವಿ. ಅದಕ್ಕೋಸ್ಕರ ಇದು ಒಂದಡಿ ಕಡಿಮೆ ಇದ್ದಷ್ಟು ನೀರನ್ನ ನಾವು ತಗೊಂಡಿದೀವಿ. ಜೊತೆಗೆ ಯಾವುದೇ ತೋಟಕ್ಕೆ ನೀವು ಜೀವಾಮೃತವನ್ನ ಮಾಡ್ತಿರಲ್ಲ, ಅದೇ ತೋಟದ ಒಂದಿಡಿ ಅಥವಾ ಎರಡಿಡಿ ಮಣ್ಣನ್ನ ನಾವು ತಗೋಬೇಕಾಗುತ್ತೆ. ಯಾವ್ದಾದ್ರು ಮರದ ಕೆಳಗಡೆ ನಾವು ಮಣ್ಣನ್ನ ತಗೊಂಡ್ರೆ ಆ ಎಲೆಗಳು ಕೊಳ್ತಿರ್ತಾವಲ್ಲ, ಅದ್ರ ಜೊತೆಗೆ ಅದ್ರಲ್ಲಿರುವಂತಹ ಎರೆಹುಳುಗಳು ಎಲ್ಲ ತಿಂದು ಅದನ್ನ ಗೊಬ್ಬರವನ್ನಾಗಿ ಮಾಡಿರ್ತವೆ. ಅದ್ರ ಒಂದೆರಡು ಇಡೀ ನಾನು ಮಣ್ಣನ್ನ ತಗೊಂಡಿದ್ದೀನಿ. ಜೊತೆಗೆ ನೈಸರ್ಗಿಕವಾದ ಬೆಲ್ಲ ತಗೊಂಡಿದ್ದೀನಿ. ನೈಸರ್ಗಿಕವಾದ ಬೆಲ್ಲ ಇತ್ತೀಚೆಗೆ ನಾವು ತಿಂತಾ ಇರೋ ಎಲ್ಲ ಕೆಮಿಕಲ್ ಬೆಲ್ಲ. ಇದು ನೈಸರ್ಗಿಕವಾಗಿ ಬೆಲ್ಲ ಯಾವ ರೀತಿ ಇರ್ತದೆ ಅಂದ್ರೆ ಆದಷ್ಟು ಕಪ್ಪಾಗಿರ್ತದೆ. ಉಂಡೆ ಬೆಲ್ಲನಾದ್ರೂ ತಗೋಬಹುದು ಅಥವಾ ಪುಡಿ ಬೆಲ್ಲನಾದ್ರೂ ತಗೋಬಹುದು. ಇನ್ ಕೇಸ್ ಏನಾದ್ರೂ ಉಂಡೆ ಬೆಲ್ಲ ತಗೊಂಡ್ರೆ ನೀವು ಪುಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ನೈಸರ್ಗಿಕವಾದ ಬೆಲ್ಲ ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ, ಘಮ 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 ಅಂತ ಇದೆ. ಇದು ಸೂಪರ್ ಆಗಿದೆ. ಬೆಲ್ಲ ಎಷ್ಟು ಅಂತ ಹೇಳಲಿಲ್ಲ, 2 kg ಬೆಲ್ಲ ತಗೊಂಡಿದ್ದೀನಿ. ನೀವು ಯಾವುದೇ ರೀತಿಯ ದ್ವಿದಳ ಧಾನ್ಯದ ಪೌಡ್ರ್ ತಗೋಬಹುದು ಅಥವಾ ಹಿಟ್ಟು ಅಂತ ಅಂತಾರಲ್ಲ, ದ್ವಿದಳ ಧಾನ್ಯದ ಹಿಟ್ಟು ತಗೋಬೇಕು. ನಾನು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಅವರೇ ಹಿಟ್ಟಾಗಿರ್ಬೋದು, ಅಲಸಂಡೆ ಹಿಟ್ಟಾಗಿರ್ಬೋದು, ಈ ರೀತಿ ಯಾವ ಬೇಕಾದ್ರೂ ಹಿಟ್ಟು, ದ್ವಿದಳ ಧಾನ್ಯದ ಹಿಟ್ಟು ತಗೋಬೇಕು. ಬೆಲ್ಲ ಇನ್ನ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ. 10 ಲೀಟ್ರು ಗಂಜಲ ತಗೊಂಡಿದ್ದೀನಿ. ಜೊತೆಗೆ 10 kg ಸಗಣಿ, 10 kg ನಾಟಿ ಹಸುವಿನ ಸಗಣಿ, ನಾಟಿ ಹಸುವಿನ ಗಂಜಲ ಆಗ್ಬೇಕು. ಯಾಕೆ ಅಂದ್ರೆ ನಾಟಿ ಹಸುವಿಂದ ಅಲ್ದಿರ ಇತ್ತೀಚೆಗೆ ಹಸುಗಳೇ ಅಲ್ಲ, ಆ ರೀತಿಯ ತಳಿಗಳು ಮಿಕ್ಸ್ ಆಗಿರೋದ್ರಿಂದ ಸೀಮೆ ಹಸು ಅಥವಾ ಬೇರೆ ಯಾವುದೇ ಹಸುವಿನ ತಗೊಳಕ್ ಹೋಗ್ಬೇಡಿ. ನಾಟಿ ಹಸುವಿನ ಗಂಜಲ ಮತ್ತೆ ಸಗಣಿಯನ್ನ ತಗೊಳ್ಳಿ. ಈ ರೀತಿ ಕಿವುಚ್ಕೋಬೇಕು ನೋಡಿ, ಈ ರೀತಿ ಗಂಟಿಲ್ದಂಗೆ ಕಿವುಚ್ಕೋಬೇಕು. ಯಾಕೆಂದ್ರೆ ನೀರ್ ಒಳಗೆ ಹಾಕಿದ್ಮೇಲೆ ಆ ಗಂಟುಗಳು ಎಷ್ಟೋ ಸಾರಿ ಕರಗಲ್ಲ, ಅದಕ್ಕೋಸ್ಕರ ಈ ರೀತಿ ಕಿವುಚ್ಕೋಬೇಕು ಸಗಣಿಯನ್ನ. ಬಿಡಿ.
ಎಲ್ಲ ವಸ್ತುಗಳನ್ನ ಹಾಕೋಬೇಕಾಗುತ್ತೆ. ಈ ರೀತಿ ಈ ಕಡಲೆ ಹಿಟ್ಟು ಹಾಕ್ತಿವಲ್ಲ, ಇದು ಗಂಟು ಕಟ್ಟುತ್ತೆ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ತಿರುವಬೇಕು. ಈ ಜೀವಾಮೃತದ ಪ್ರಾಮುಖ್ಯತೆ ಏನು ಅಂತಂದ್ರೆ ಸ್ನೇಹಿತರೆ, 30-40 ವರ್ಷದಿಂದ ನಮ್ಮ ತೋಟಗಳು, ಇವಕ್ಕೆಲ್ಲ ತೋಟಗಳು ಮತ್ತೆ ವ್ಯವಸಾಯದ ಎಲ್ಲ ಬೆಳೆಗಳಿಗೆ ನಾವು ಕೆಮಿಕಲ್ಸ್ ಹಾಕಿ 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 ನಮ್ಮ ದೇಹವು ಕೆಮಿಕಲ್ ಮಯ ಆಗೋಗ್ಬಿಟ್ಟಿದೆ. ಜೊತೆಗೆ ಹೊಲ ಕೂಡ ಕೆಮಿಕಲ್ ಮಯ ಆಗೋಗಿದೆ. ಅದರಿಂದ ನಾವು ಆದಷ್ಟು ಕೆಮಿಕಲ್ ಅನ್ನ ಕಡಿಮೆ ಮಾಡಿ, ಅಂದ್ರೆ ರಾಸಾಯನಿಕ ಗೊಬ್ಬರಗಳಾಗಿರ್ಬೋದು, ಔಷಧಿಗಳಾಗಿರ್ಬೋದು, ಇವುಗಳನ್ನ ಕಡಿಮೆ ಮಾಡಿ ನೈಸರ್ಗಿಕವಾಗಿ ಒಂದೇ ಸಾರಿ ಒಗ್ಗೊಳಕ್ಕಾಗಲ್ಲ ಯಾವುದಕ್ಕೂ ಅಷ್ಟೇ. ಅದಕ್ಕೆ ನಿಧಾನವಾಗಾದ್ರೂ ಸಾವಯವ ಆಹಾರದ ಕಡೆಗೆ ಹೋಗೋಣ ಅನ್ನೋದು ನಮ್ಮೆಲ್ಲರ ಬಯಕೆ. ಜೊತೆಗೆ ಇತ್ತೀಚೆಗೆ ಕಾಡುಗಳಿಲ್ಲ, ಕಾಡಿನಲ್ಲಿ ಹಲವಾರು ಉತ್ಪನ್ನಗಳು ಸಿಕ್ತಿದ್ವು. ಅವನ್ನೆಲ್ಲ ಹಿಂದಿನ ಕಾಲದಲ್ಲಿ ಅವನ್ನೆಲ್ಲ ಉಪಯೋಗಿಸ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಎಲ್ಲ ರಾಸಾಯನಿಕ ವಸ್ತುಗಳನ್ನ ಉಪಯೋಗಿಸಿ ಉಪಯೋಗಿಸಿ ಮನುಷ್ಯನ ವರ್ತನೆ ಕೂಡ ರಾಸಾಯನಿಕವಾಗಿ ಹೋಗಿದೆ ಅಂತ ಹೇಳ್ಬೋದು. 10 ಲೀಟ್ರ್ can ಇದು, 10 ಲೀಟ್ರು ಗಂಜಲವನ್ನು ಹಾಕ್ತಾ ಇದ್ದೀನಿ. 10 kg ಸಗಣಿ. ಹಿಂದಿನ ಕಾಲದಲ್ಲಿ ಈ ಗೋಮಯ ಅಂತ ಕರೆಯೋರು, ಆದ್ರೆ ಈಗ ಸಗಣಿನ ಮುಟ್ಟೋರು ಇಲ್ಲ, ಅದನ್ನ ಯೂಸ್ ಮಾಡೋರು ಇಲ್ಲ. ಆದ್ರೆ ಇತ್ತೀಚೆಗೆ ಇದು ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನು ಅಂದ್ರೆ, ನಾನು ಲಡಾಖ್ ಟ್ರಿಪ್ ಹೋಗಿದ್ದಾಗ ವಿಡಿಯೋದಲ್ಲೂ ನೋಡಿರ್ಬೋದು ನೀವು, ಈ ಹಸುವಿನ ಸಗಣಿಯನ್ನ ದಿನಾಲು ಕೂಡಿಕ್ಕಿ ಅದರ ಮೌಲ್ಯೋತ್ಪನ್ನಗಳನ್ನ ಮಾಡಿ ಕೋಟ್ಯಾಂತರ ರೂಪಾಯಿ ಗಳಿಸುವಂತ ವ್ಯಕ್ತಿಗಳು ಉತ್ತರ ಪ್ರದೇಶದಲ್ಲಿದ್ದಾರೆ ಇವತ್ತಿಗೂ ಕೂಡ. ನಮ್ಮ ಕರ್ನಾಟಕದಲ್ಲೂ ಕೆಲವೊಂದ್ ಕಡೆ ಇದೆ. ಚೆನ್ನಾಗಿ ಕಿವುಚ್ಲಿಲ್ಲ ಅಂತ ಅಂದ್ರೆ ಈ ರೀತಿ ಮೇಲ್ಗಡೆ ಇರ್ತವೆ ಅಲ್ಲೊಂದಲ್ಲೊಂದು ಈ ರೀತಿ ನೋಡಿ. ಅದಕ್ಕೋಸ್ಕರನೇ ಸ್ವಲ್ಪ ಕಿವುಚ್ಕೋಬೇಕು. ಸಗಣಿ ಆಗ್ಲಿ ಗಂಜಲ ಆಗ್ಲಿ, ಒಂದ್ 5ರಿಂದ 6 ದಿವಸದ ಗಂಜಲ, ಒಂದ್ 2ರಿಂದ 3 ದಿವಸದ್ದು ಸಗಣಿ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಸಗಣಿ ಮತ್ತೆ ಗಂಜಲ ತಗೊಂಬಂದಿರೋ ಹಸುಗಳು ಕೂಡ ಒಂದ್ ಸೈಡಾಗಿ ನೀವು ನೋಡ್ತಾ ಇದ್ದೀರಿ. ತುಂಬಾ ಪ್ರೀಶಿಯಸ್ ಹಸುಗಳು, ನಾಟಿ ಹಸುಗಳು. ಅದಕ್ಕೋಸ್ಕರ ನನಗೆ ತುಂಬಾ ಖುಷಿಯಾಗಿ ಆ ಹಸುಗಳ್ನು ಕೂಡ ಅಲ್ಲಲ್ಲೇ ತೋರಿಸ್ತಾ ಇರ್ತೀನಿ ವಿಡಿಯೋದಲ್ಲಿ. ನಾನು ಮಣ್ಣು ತೋರಿಸ್ದೆ ಅವಾಗೆ, 1ರಿಂದ 2 ಇಡೀ ಮಣ್ಣು ಅಂತ ಹೇಳಿ.
ಇನ್ನೊಂದೇ ಒಂದು ಮನುಷ್ಯನಿಗೆ ತುಂಬಾ ಪ್ರಿಯವಾದ ಸಕ್ಕರೆ ಅಲ್ಲ ಇದು, ಬೆಲ್ಲ. ಇತ್ತೀಚೆಗೆ ಮನುಷ್ಯ ಸಕ್ಕರೆಯನ್ನ ಯೂಸ್ ಮಾಡ್ತಾನೆ. ಸಕ್ಕರೆ ಆರೋಗ್ಯಕ್ಕೆ ಎಷ್ಟು ತೊಂದರೆ ಮಾಡ್ತದೆ, ಎಷ್ಟು ಆರೋಗ್ಯಕ್ಕೆ ಕೆಟ್ಟದು ಅಂತ ಅಂದ್ರೆ ಅದನ್ನ ಎಷ್ಟು ಕಡಿಮೆ ಬಳಸ್ತೀರೋ ಅಷ್ಟು ಕಡಿಮೆ ಮಾಡಿ. ಈ ಸಕ್ಕರೆಯಿಂದ ಆರೋಗ್ಯ ಹಾಳಾಗೋದೇ ಜಾಸ್ತಿ. ಸಕ್ಕರೆ ಬದಲಾಗಿ ನೈಸರ್ಗಿಕವಾದ ಬೆಲ್ಲವನ್ನ ಉಪಯೋಗಿಸಿ. ಈ ರೀತಿ ಒಂದು ಕೋಲ್ ಆಗಿರ್ಲಿ ಅಥವಾ ಪೈಪ್ ಆಗಿರ್ಲಿ ನೀವು ಯೂಸ್ ಮಾಡ್ಕೋಬಹುದು. ಈ ರೀತಿ ಕಡ್ಡಿಯಿಂದ ಗಡಿಯಾರದ ಆಕಾರವಾಗಿ ಈ ರೀತಿ ಸುತ್ತಬೇಕಾಗುತ್ತೆ. ಈ Jeevamrutha ತಯಾರಾಗಬೇಕಾದ್ರೆ 5ರಿಂದ 7 ದಿವಸ ಬೇಕು. ಪ್ರತಿದಿನ 2ರಿಂದ 3 ಸಾರಿ ಈ ರೀತಿ ನಿಧಾನವಾಗಿ ಸುತ್ತಬೇಕಾಗುತ್ತೆ, ತಿರುಗಬೇಕಾಗುತ್ತೆ. ಬಿಸಿಲಲ್ಲಿಟ್ರೆ ಇದರ ಸತ್ವ ಕಳ್ದುಕೊಳ್ಳುತ್ತೆ. ಜೊತೆಗೆ ಇದನ್ನ ಸುತ್ತೋದಕ್ಕೂ ಕೂಡ ಒಂದು ವೈಜ್ಞಾನಿಕ ಕಾರಣ ಇದೆ. ಗಡಿಯಾರ ಯಾವ ರೀತಿ ಸುತ್ತುತ್ತೋ ಅದೇ ರೀತಿ ನಿಧಾನವಾಗಿ ಸುತ್ತಬೇಕು. ಇದರಲ್ಲಿರುವಂತಹ ಜೀವಾಣುಗಳು ಕೂಡ ಗಡಿಯಾರದ ರೀತಿ ಚಲನೆನೇ ಮಾಡ್ತಾವಂತೆ. ಅದಕ್ಕೋಸ್ಕರ ಇದನ್ನ ಈ ರೀತಿ ಗಡಿಯಾರದ ರೀತಿಯಲ್ಲೇ ತಿರುಗಬೇಕು. ಆಪೋಸಿಟ್ ಆಗಿ ತಿರುವಿದ್ರೆ ಆ ಜೀವಾಣುಗಳ ಚಲನೆ ನಿಧಾನ ಆಗುತ್ತೆ ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ. ಇದನ್ನ ನಾವು 5ರಿಂದ 7 ದಿವಸದ ತನಕ ಈ ರೀತಿ ಪ್ರತಿ ದಿವಸ 3 ದಿವಸ ಸುತ್ತಿದ್ದಾದ್ಮೇಲೆ Jeevamrutha ತಯಾರಾಗುತ್ತೆ. 5 ದಿವಸ ಆದ್ಮೇಲೂ ಕೂಡ Jeevamrutha 12 ದಿವಸದ ತನಕ ನಾವು ಉಪಯೋಗಿಸ್ಕೋಬಹುದು. ಇದರ ಸತ್ವ ಜಾಸ್ತಿ ಇರಬೇಕು ಅಥವಾ ಇದರಲ್ಲಿ ಪೋಷಕಾಂಶಗಳು ಜಾಸ್ತಿ ಇರಬೇಕು ಅಂತ ಅಂದ್ರೆ 7ರಿಂದ 12 ದಿವಸದ ಒಳಗಡೆ ಈ ಗ್ರಾಫಲ್ಲಿ ಕೂಡ ಒಂದ್ ಕಡೆ ತೋರಿಸ್ತಾ ಇದೆ. ಅದೇ ರೀತಿ ತುಂಬಾ ಹೈಯೆಸ್ಟ್ ಆಗಿ ಇದರಲ್ಲಿ ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಜೀವಾಣುಗಳು ಉತ್ಪತ್ತಿ ಆಗ್ತವೆ. ವರ್ಷಗಟ್ಟಲೆ ನೈಸರ್ಗಿಕವಾಗಿ ಕೊಳ್ತಿರುವಂತಹ ಒಳ್ಳೆ ಗೊಬ್ಬರ ಇರ್ತದಲ್ಲ, ಅದರಂತೆ ಇದು ಕೂಡ ಬೆಳೆಗಳಿಗೆ Jeevamrutha ಆಗುತ್ತೆ. ಬೆಳೆಗಳಿಗೆ ಇದು ಜೀವವನ್ನ ಕೊಡುತ್ತೆ, ಬೆಳೆಗಳಿಗೆ ಇದು ಅಮೃತಮಯ. ಅದಕ್ಕೋಸ್ಕರ ಇದನ್ನ Jeevamrutha ಅಂತ ಕರೀತಾರೆ. ಅಡಿಕೆ, ತೆಂಗು ಈ ರೀತಿ ವಾಣಿಜ್ಯ ಬೆಳೆಗಳಿಗೆ ನಾವು ಜಗ್ಗಲ್ಲಿ ಅಥವಾ ಲೀಟರ್ ಗಟ್ಟಲೆ ಹಾಕ್ತಿವಿ ಅಂತ ಅಂದ್ರೆ ಅದು ಮಾಡ್ಬೋದು, ಅಥವಾ ಪೈಪಲ್ಲಿ ಬೇಕಾದ್ರೂ ಹಾಕ್ಬೋದು, ಯಾವ ರೀತಿ ಬೇಕಾದ್ರೂ ನೀವು ಬಳಸ್ಬೋದು. ಈ ರೀತಿ ಜೀವಾಮೃತವನ್ನ ಮಾಡಿ ಬಳಸಿ ಒಳ್ಳೆಯ ರಿಸಲ್ಟ್ ಕೂಡ ಸಿಗುತ್ತೆ. ಅಂದ್ರೆ ಇಳುವರಿ ಆಗಿರ್ಬೋದು, ಫಸಲಾಗಿರ್ಬೋದು, ಬೆಳೆ ಕೂಡ ಚೆನ್ನಾಗಿ ಬರುತ್ತೆ. ಈ ಎಲ್ಲ ವಸ್ತುಗಳು ಹಾಕಿ ತಿರುವಿದ ಮೇಲೆ ಈ ರೀತಿ ತೆಳುವಾದ ಒಂದು ಗೋಣಿ ಚೀಲ ಆಗಿರ್ಬೋದು ಅಥವಾ ಬಟ್ಟೆ ಆಗಿರ್ಬೋದು, ಅವ್ರವ್ರ ಅನುಕೂಲ ಯಾವ ರೀತಿ ಇರುತ್ತೋ ಅಂತಹ ತೆಳುವಾದ ಬಟ್ಟೆ ಹಾಕ್ಬೇಕು. ಇದು ವೈಜ್ಞಾನಿಕವಾಗಿ ಜೀವಾಮೃತವನ್ನ ತಯಾರು ಮಾಡುವಂತ ವಿಧಾನ.
ಮತ್ತೊಂದು ಸೂಚನೆ ಏನು ಅಂದ್ರೆ, ಸಗಣಿ ಈ ರೀತಿ ಡ್ರಮ್ಮಲ್ಲಿ ಎಪ್ಪುಗಟ್ಲಿಕ್ಕೆ ಬಿಡಬಾರ್ದು. ಈ ಎಪ್ಪುಗಟ್ಟದಾಗ ಮೀಥೇನ್ ಗ್ಯಾಸ್ ಉತ್ಪತ್ತಿಯಾಗಿ ಅದರಲ್ಲಿರುವಂತಹ ಜೀವಾಣುಗಳು, ಸೂಕ್ಷ್ಮಾಣುಗಳನ್ನ ಕೊಲ್ಲುತ್ತೆ. ಅದಕ್ಕೋಸ್ಕರ ಹೆಪ್ಪುಗಟ್ಲಿಕ್ಕೆ ಬಿಡಬಾರ್ದು. ದಿನಕ್ಕೆ 2 ಸಾರಿನಾದ್ರೂ ತಿರುವಿದ್ರೆ ಆ ರೀತಿ ಹೆಪ್ಪುಗಟ್ಟೋದು ಕಡಿಮೆ ಆಗುತ್ತೆ.
5 ದಿವಸ ಆಯಿತು ಈಗಾಗಲೇ ನಾವು ಜೀವಾಮೃತವನ್ನು ಮಾಡಿ. ಇವತ್ತಿಂದ 12 ದಿವಸದ ತನಕ ಇದನ್ನ ಗಿಡಗಳಿಗೆ ಎಲ್ಲ ರೀತಿಯ ಬೆಳೆಗಳಿಗೂ ಕೂಡ ಹಾಕ್ಬೋದು.
ಡ್ರಿಪ್ಪಲ್ಲಿ ಬಿಡಂಗಿದ್ರೆ ಸೋಸ್ಬೇಕು. ಡ್ರಿಪ್ಪಲ್ಲಿ ಬಿಡಲ್ಲ, ಬುಡಕ್ಕೆ ಅಥವಾ ನೀರಿನ ಜೊತೆಗೆ ನೀರು ಹಾಯಿಸ್ಬೇಕಾದ್ರೆ ನೀರಿನ ಜೊತೆಗೆ ಬುಡಕ್ಕೆ ಹಾಕ್ತೀವಿ ಅಂತ ಅಂದ್ರೆ ಸೋಸೋ ಅವಶ್ಯಕತೆ ಇಲ್ಲ. ಆದ್ರೆ ತಿರುಗಿಸ್ಬೇಕು. ಈ ರೀತಿ ತಿರುಗಿಸಿದ್ರೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಡ್ರಿಪ್ಪಲ್ಲಿ ಬಿಡಂಗಿದ್ರೆ ಮಾತ್ರ ಈ ರೀತಿ ಏನು ತಿರುವೋ ಹಾಗಿಲ್ಲ, ಯಾಕೆಂದ್ರೆ ತಿಳ್ಕೊಂಡಿರುತ್ತೆ. ಆ ತಿಳ್ಕೊಂಡಿರೋದನ್ನೆಲ್ಲ ತಗೊಂಡು ಸೋಸ್ಕೊಂಡ್ಬಿಟ್ರೆ ಸೂಪರಾಗಿರ್ತದೆ. ನೋಡಿ ಯಾವ ರೀತಿ jeevamrutha ತಯಾರಿ ಆಗಿದೆ. ವೈಜ್ಞಾನಿಕವಾಗಿ ಜೀವಾಮೃತವನ್ನು ತಯಾರು ಮಾಡಬೇಕಾದ್ರೆ ಈಗ ನಾನೇನು ಯಾವ್ಯಾವ ರೀತಿ ವಸ್ತುಗಳನ್ನು ಬಳಸಿದ್ದೀನಿ, ಆ ಎಲ್ಲ ವಸ್ತುಗಳನ್ನು ಬಳಸಿ 5ರಿಂದ 7 ದಿವಸ ಈ ರೀತಿ ನೆನೆ ಹಾಕಿದರೆ jeevamrutha ತಯಾರಿ ಆಗುತ್ತೆ. ಒಂದೊಂದು ಹನಿಯು ಇದು ಅಮೃತಕ್ಕೆ ಸಮಾನ. ಯಾಕೆಂದ್ರೆ ಗಿಡಗಳಿಗೆ ಜೀವಾಣುಗಳ ಸಂಖ್ಯೆ ಜಾಸ್ತಿ ಆದಷ್ಟು ಇದರಲ್ಲಿ ಗಿಡಗಳು ಅಮೃತಕ್ಕೆ ಸಮಾನ ಆಗುತ್ತೆ. ಇದು 10 ಡ್ರಮ್ಮು jeevamrutha ಮಾಡೋದು ಒಂದೇ, ನೀವು 10 ಲೋಡು ಗೊಬ್ಬರ ಹೊಡೆಯೋದು ಒಂದೇ. 10 ಲೋಡು ಗೊಬ್ಬರಕ್ಕೆ 50,000 ಬೇಕು. 4 ಕತ್ಲು 40, 4,000ಕ್ಕೆ 10 ಡ್ರಮ್ಮು ಈ ರೀತಿ 200-200 ಲೀಟ್ರವು ಜೀವಾಮೃತವನ್ನು ಮಾಡ್ಬೋದು. ಇದನ್ನ ಗಿಡಗಳಿಗೆ ಯಾವ ರೀತಿ ಹಾಕೋದು ಅಂತ ನಾವು ಇವತ್ತು ತೋರಿಸ್ತೀವಿ. ಜೊತೆಗೆ ಈ ಗಿಡಗಳಿಗೆ ಎಷ್ಟೆಷ್ಟು ಪ್ರಮಾಣ ಹಾಕಬೇಕು ಅಂತ ಅನ್ನೋದು ಇಂಪಾರ್ಟೆಂಟ್. 2 ಲೀಟ್ರ್ ಒಳಗಡೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಇದು 2 ಲೀಟ್ರ್ ಒಳಗಡೆ ಅಂದ್ರೆ ಸಣ್ಣ ಬೆಳೆಗಳಿಗೆ ಬೇರೆ ರೀತಿ, ಅಡಿಕೆ ಗಿಡ, ಬಾಳೆ ಗಿಡ, ತೆಂಗು ಇವಕ್ಕೆ ಬೇರೆ ರೀತಿ ಅಳತೆ ಪ್ರಮಾಣ ಇರುತ್ತೆ. ಅಡಿಕೆ ಗಿಡಕ್ಕೆ ಎಲೆ ಎಂಬಿಗೆ ಹಾಕೋದ್ರಿಂದ ಸೋಸೋ ಅವಶ್ಯಕತೆ ಇಲ್ಲ. ಸೋಸಿ ಹಾಕಬೇಕು ಅಂತ ಅಂದ್ರೆ ಡ್ರಿಪ್ಪಲ್ಲಿ ಬಿಡಬೇಕು.
ಸ್ನೇಹಿತರೆ, ಹೊಲ ತೋಟಗಳಲ್ಲಿ ಜೀವಾಣುಗಳನ್ನ ಯಾವ ರೀತಿ ಸಾಯಿಸಿದ್ದಾರೆ ಅಂದ್ರೆ, ರಾಸಾಯನಿಕ ಗೊಬ್ಬರಗಳು, ಔಷಧಿಗಳನ್ನ ಬಳಸಿ ಬಳಸಿ ಇರುವಂತಹ ಜೀವಾಣುಗಳು ಅಂದ್ರೆ ಸಸ್ಯಗಳು ಮತ್ತೆ ಮರ ಗಿಡಗಳಿಗೆ ಬೇಕಾಗಿರುವಂತಹ ಜೀವಾಣುಗಳನ್ನೆಲ್ಲ ನಾಶ ಮಾಡಿದೀವಿ. ಆ ಜೀವಾಣುಗಳನ್ನ ಮೊದ್ಲು ನಾವು ಪ್ರಿಪೇರ್ ಮಾಡಬೇಕು ಅಂತ ಅಂದ್ರೆ ಹಸಿರೆಲೆ ಗೊಬ್ಬರ ಆಗಿರ್ಬೋದು, ಮತ್ತೆ ಕೊಟ್ಟಿಗೆ ಗೊಬ್ಬರಗಳಾಗಿರ್ಬೋದು, ಇಂಥವನ್ನೆಲ್ಲ ಮೊದಲು ನಾವು ಉಪಯೋಗಿಸಿ ನಂತರ ಅದಕ್ಕೆ ಪೂರಕವಾಗಿ ಈ ರೀತಿಯ ಜೀವಾಮೃತವನ್ನ ತಿಂಗಳಿಗೆ ಒಂದ್ಸಾರಿಯಾಗಿ ವರ್ಷಕ್ಕೆ 10ರಿಂದ 12 ಸಾರಿ ಕೊಟ್ಬಿಟ್ರೆ ಆ ಭೂಮಿಯಲ್ಲಿ ಎರೆಹುಳಗಳಿಂದ ಹಿಡಿದು ಅನೇಕ ರೀತಿಯ ಜೀವಾಣುಗಳು ಉತ್ಪತ್ತಿ ಆಗ್ತವೆ. ನೀವು ಪರೀಕ್ಷೆ ಮಾಡಬೇಕು ಅಂತಂದ್ರೆ ಒಂದೆರಡು ತಿಂಗಳು ನೀವು ಜೀವಾಮೃತವನ್ನ ಗಿಡದಿಂದ 1 ಅಡಿ ಡಿಸ್ಟೆನ್ಸ್ ಅಲ್ಲಿ ಸುತ್ತ ಒಂದೆರಡು ತಿಂಗಳು ಹಾಕಿದ್ರೆ ಅಲ್ಲಿ ಭೂಮಿಯನ್ನ ಒಂದಡಿ ಅಗದ್ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಎರೆಹುಳಗಳ ಸಂಖ್ಯೆ ಇನ್ಕ್ರೀಸ್ ಆಗಿರೋದನ್ನ ನೀವು ಗಮನಿಸಬಹುದು. ಈ ಜೀವಾಮೃತದಲ್ಲಿ ಯಾವ್ಯಾವ ಕಂಟೆಂಟ್ಗಳು ಇರ್ತವೆ ಅಂದ್ರೆ iron, organic carbon, sodium, nitrogen, phosphorus, potassium, calcium, copper, magnesium, manganese, zinc ಇವೆಲ್ಲ ಕಂಟೆಂಟ್ಗಳು ಈ ಜೀವಾಮೃತದಲ್ಲಿರ್ತವೆ. ಈ ಅಂಶಗಳನ್ನೆಲ್ಲ ರಾಸಾಯನಿಕ ಗೊಬ್ಬರಗಳಲ್ಲಿ ತರಬೇಕು ಅಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ. ಮಿಲಿಯನ್ ಗಟ್ಟಲೆ ಜೀವಾಣುಗಳು ಈ ಜೀವಾಮೃತದಲ್ಲಿರ್ತವೆ. ಅದಕ್ಕೋಸ್ಕರ ತೋಟಗಳಿಗೆ jeevamrutha ಅಮೃತಕ್ಕೆ ಸಮಾನವಾಗಿರ್ತದೆ. ಕೆಲವಷ್ಟು ರೈತ ಸ್ನೇಹಿತರು ಏನ್ ಮಾಡ್ತಾರೆ, ಜೀವಾಮೃತವನ್ನ ಮಾತ್ರ ಬೆಳೆಗಳಿಗೆ ಉಪಯೋಗಿಸ್ತಾರೆ, ಕೊಟ್ಟಿಗೆ ಗೊಬ್ಬರಗಳನ್ನ ಉಪಯೋಗಿಸಲ್ಲ. ಕೊಟ್ಟಿಗೆ ಗೊಬ್ಬರಗಳನ್ನು ಉಪಯೋಗಿಸ್ಬೇಕು, ಹಸಿರೆಲೆ ಗೊಬ್ಬರಗಳನ್ನು ಉಪಯೋಗಿಸ್ಬೇಕು, ಜೊತೆಗೆ ಜೀವಾಮೃತವನ್ನ ಉಪಯೋಗಿಸಿದಾಗೆ ಮಾತ್ರ ಬೆಳೆಗಳು ಸಮೃದ್ಧವಾಗಿ ಇಳುವರಿನೂ ಬರ್ತವೆ, ಬೆಳೆ ಚೆನ್ನಾಗೂ ಬೆಳೀತವೆ.
ಸ್ನೇಹಿತರೆ, ನೋಡಿದ್ರಲ್ಲ, ಜೀವಾಮೃತವನ್ನ ಮಾಡುವ ವೈಜ್ಞಾನಿಕ ವಿಧಾನದ ಜೊತೆಗೆ ಬುಡಕ್ಕೆ ಎಷ್ಟೆಷ್ಟು ಹಾಕಬೇಕು, ಎಲೆಂಬ್ಗಾದ್ರೆ ಅರ್ಧ ಲೀಟ್ರಿಂದ 1 ಲೀಟ್ರು, ಅಡಿಕೆ ಗಿಡಕ್ಕಾದ್ರೆ 2 ಲೀಟ್ರು, ನೈಸರ್ಗಿಕ ವಸ್ತುಗಳನ್ನು ಎಲ್ಲ ಬಳಸೇ ಜೀವಾಮೃತವನ್ನು ಮಾಡೋದು. 30-40 ವರ್ಷದಿಂದ ಹಾಳಾಗೋಗಿರೋ ಈ ಕೆಮಿಕಲ್ ಫರ್ಟಿಲೈಸರ್ಸಿಂದ ಕೆಮಿಕಲ್ ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಔಷಧಿಗಳನ್ನು ಹಾಕಿ ಹಾಕಿ ಭೂಮಿಯನ್ನು ಹಾಳು ಮಾಡಿದ್ದೀವಿ. ಆದರೆ ಇತ್ತೀಚೆಗೆ ಈ ಜೀವಾಮೃತವನ್ನು ಎಲ್ಲರೂ ರೈತರು, ಕೆಲವೊಬ್ಬರು ರೈತರು ಮಾತ್ರ ಮಾಡ್ತಾ ಇದ್ದಾರೆ. ಅದನ್ನ ಎಲ್ಲ ರೈತರು ಕೂಡ ಅಳವಡಿಸ್ಕೊಳ್ಳಿ, ಜೊತೆಗೆ ಈ ರೀತಿ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡ್ರು ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇದೇ ರೀತಿಯ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.